One district or you take one division, molestation case report ಆಗ್ತದೆ. ಮೊಲೆಸ್ಟೇಷನ್ ಕೇಸ್ ರಿಪೋರ್ಟ್ ಆಗ್ತದೆ, ಪೋಕ್ಸೋ ಕೇಸಸ್ ರಿಪೋರ್ಟ್ ಆಗ್ತದೆ. ನನ್ನ ಹತ್ರ I had prepared one beautiful PPT. Since there is no thing here to show the PPT, I will just tell you. ಒಂದು ವೈಲೆನ್ಸ್ ಅಂತ, ವೈಲೆನ್ಸ್ ಅಗೇನ್ಸ್ಟ್ ವುಮೆನ್ ಅಂತ ನಾವು ನೋಡಿದಾಗ ಹಲವಾರು ರೀತಿಯಾದಂಥ ವೈಲೆನ್ಸ್ ಇದೆ. ಫಸ್ಟ್ ನಾವು ಯಾವ ರೀತಿಯಾಗಿ ನಾವು ಇದನ್ನ ಡಿಸ್ಕ್ರಿಮಿನೇಷನ್ ಮಾಡ್ತೀವಿ ಅಂತಂದ್ರೆ, when we see the violence against women, first of all sextortion. ಈಗ ತುಂಬಾ ನಡೀತಾ ಇರೋದು ಏನಂತಂದ್ರೆ ಸೆಕ್ಸ್ಟಾರ್ಷನ್. ಯಾಕಂದ್ರೆ ನಿಮ್ ಎಲ್ಲರ ಕೈಯಲ್ಲಿ ಏನಿದೆ? ಮೊಬೈಲ್ ಇದೆ. ಮೊಬೈಲಲ್ಲಿ ಏನಾಗ್ತದೆ, ಸ್ವಲ್ಪ ನೀವು ಯಾರಾದ್ರೂ, ಯಾಕಂದ್ರೆ ಮನೆಯಲ್ಲಿ ಸ್ಟ್ರಿಕ್ಟ್ ಇದ್ಬಿಟ್ಟು ನಾವೇನ್ ಮಾಡ್ತೀವಿ, ಪ್ರೀತಿಯಿಂದ ಹೊರಗೆ ಹುಡ್ಕೋಕ್ ಸ್ಟಾರ್ಟ್ ಮಾಡ್ತೀವಿ. ಹೊರಗೆ ಹುಡ್ಕೋಕ್ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ you are looking fine, you are looking this, ಹಂಗೆ ಹಿಂಗೆ ಅಂತೇಳಿ ತುಂಬಾ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ. ಸೊ ಅವಾಗ ಏನಾಗ್ತದೆ, ಫಸ್ಟ್ ನಿಮ್ ಜೊತೆ ಅವ್ರು ಮಾತಾಡ್ತಾರೆ, ನಿಮ್ದು ಮೊಬೈಲ್ ಫೋನ್ ಎಕ್ಸ್ಚೇಂಜ್ ಮಾಡ್ಕೋತಾರೆ, ನಿಮ್ಮ ಫೋಟೋಸ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೋತಾರೆ, ಕೊನೆಗೆ ಅಶ್ಲೀಲವಾದಂತ ಫೋಟೋಸ್ ಅನ್ನ ಕಳ್ಸಕ್ ಹೇಳ್ತಾರೆ. ಕಳ್ಸಾದ್ಮೇಲೆ ಅವರು they will start extorting you through money. That is known as sextortion. Through mobile phones lot of things are happening. ನಿಮ್ಗೆ ಗೊತ್ತಿಲ್ಲದಂಗೆ ನಿಮ್ಮ ಫೋಟೋಗಳನ್ನ, ನೀವು ಎಷ್ಟು ಫೋಟೋಗಳನ್ನ ನೀವು ನಿಮ್ಮ ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ತೀರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ತೀರಿ, ಅಷ್ಟು you will become more vulnerable to this society. ನಾನು ಹೇಳೋದು, ನಿಮ್ದೆಲ್ಲರದು ಕೆಲಸ ಏನಿದೆ ಈಗ? ಒಂದೇ ಒಂದು ಕೆಲಸ ಏನಿದೆ ಎಲ್ಲರದು? ಅದು ಬಿಟ್ಟು ನಾವೇನ್ ಮಾಡ್ತೀವಿ? ಎಲ್ಲಾನು ಮಾಡ್ತೀವಿ. ಸಿ, ನಿಮಗೆ ಗೊತ್ತಿದೆ ನಿಮ್ ಕೆಲಸ ಏನಿದೆ, ಓದೋದಿದೆ. ಬಟ್ ಅದನ್ನ ಬಿಟ್ಟು ನಾವೇನ್ ಮಾಡ್ತೀವಿ? ಬೇರೆ ಎಲ್ಲಾನು ಮಾಡ್ತೀವಿ. ಸೊ ಯಾರಿಗಾದ್ರೂ ಕೆಲಸ ಇಲ್ಲ, ಮನೆಯಲ್ಲಿ ನಾನು ಗಾರೆ ಕೆಲ್ಸಕ್ಕೆ ಹೋಗ್ಬೇಕು, ಗಂಡಗೆ ಅಡಿಗೆ ಮಾಡ್ಕೊಡ್ಬೇಕು, ನಾಲ್ಕೈದು ಮಕ್ಕಳಿಗೆ ಊಟ ಹಾಕೊಡ್ಬೇಕು, ಏನಾದ್ರೂ ಇದೇನಪ್ಪ ಯಾರಿಗಾರು? ಒಂದೇ ಒಂದ್ ಕೆಲಸ, you have to study. How you have to study ಅಂದ್ರೆ, study, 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 so that your rank will be ready. ಈ ತರ ನೀವು ಸ್ಟಡಿ ಮಾಡಬೇಕು, ಅರ್ಥ ಆಯ್ತಲ್ಲ? So when you study, that is how it is. I am telling you, being on top is like a drugs. I am telling you, drugs ನಾವು ಹೇಳ್ತೀವಲ್ಲ, ಒಂಥರ ನಶಾ ಥರ. When you are on top, it's always like you will feel elated, you are celebrated in the whole world. See, from first to 10th I was always first ranker. ಅದಾದ್ಮೇಲೆ ಏನಾಯ್ತು, ಒಂದ್ ಸ್ವಲ್ಪ ನನಗೆ ಅಹಂಕಾರ ಬಂದ್ಬಿಡ್ತು. ಓ, ನಾನು ಫಸ್ಟ್ ರ್ಯಾಂಕ್ ತಾನೆ, ಎಲ್ಲೋದ್ರು ಫಸ್ಟ್ ರ್ಯಾಂಕ್ ಬರ್ತೀನಿ ಬಿಡು ಅಂತೇಳಿ ಖಾಕಿ ಹಾಕೊಳ್ಳೋ ಹುಚ್ಚಿಡುತ್ತೆ ನನಗೆ. ಸೊ ಅವಾಗ I started going to NCC. You name the camp in the NCC, I have done the camp. All ABC certificates, A grade. I have done Pulse Sainik camp, I have done RDC camp, I have gone to youth exchange program, I have done rock climbing training camp. You name the camp, I have done the camp in the NCC. So ನಮ್ಮ ಟೀಚರ್ಸ್ ಎಸ್ ಕಾಲೇಜಲ್ಲಿ ಹೇಳಿದ್ರು, ನೀನು ಸೈನ್ಸ್ ಸ್ಟೂಡೆಂಟ್ ಅಮ್ಮ, ಹೋಗ್ಬೇಡ, ಓದ್ಕೋಬೇಕು, ತುಂಬಾ ಕಷ್ಟ ಇದೆ PCMB. ನಾನಂದೆ, ನಾನು ಓದ್ತೀನಿ ಮೇಡಮ್, ಫಸ್ಟಿಂದ 10th ರ್ಯಾಂಕ್ವರೆಗೂ ಫಸ್ಟ್ ರ್ಯಾಂಕು ಆರಾಮಾಗಿ ಮಾಡ್ತೀನಿ ಅಂತ ಹೇಳಿ ಅವ್ರಿಗೇನೆ ಹೇಳ್ಬಿಟ್ಟು ಹೋದೆ. When I wrote the exam, So first PUC first year ಹೆಂಗೋ ಪಾಸ್ ಆದೆ, ಒಂದು 55% ಆಯ್ತು. That was the lowest percent in my whole life. ಎಲ್ಲ ಏನಿದ್ರು 90, 95 ಈ ಥರ ನಾನು ಫಸ್ಟ್ ಸ್ಟ್ಯಾಂಡರ್ಡ್ 10th. ಅವಾಗ ಒಂಚೂರು ಎಫೆಕ್ಟ್ ಆಯ್ತು, ಏನು ಬರೀ 55% ಅಂತ. But still I got selected to national rock climbing training camp. ಅದು ಮರ್ತ್ಬಿಟ್ಟೆ, ಮತ್ತೆ ಹೊರಟೆ, ಮತ್ತೆ ಹೊರಟೆ, ಮತ್ತೆ ಹೊರಟೆ. ಇನ್ನೇನು exam PUC second year. ಮತ್ತೆ ನಮ್ಮ ಟೀಚರ್ಸ್ ಎಲ್ಲ ಫುಲ್ ಅಟೆಂಡೆನ್ಸ್ ಕೊಟ್ಟರು, because I used to do all the national camps, I used to bring lot of laurels to the college. I got all the attendance to attend the PUC exam. Exam attend ಮಾಡಿದೆ, PCMB, PCB ಹೆಂಗೋ ಕ್ಲಿಯರ್ ಮಾಡ್ಕೊಂಡೆ. ಮ್ಯಾಥಮೆಟಿಕ್ಸ್ ಕ್ಲಿಯರೇ ಆಗಲಿಲ್ಲ. ಓನ್ಲಿ 33 ಮಾರ್ಕ್ಸ್ ಬಂತು, 32 ಪ್ರಿಸೈಸ್ಲಿ. ಅವಾಗ ಆ ರಿಸಲ್ಟ್ ಬಂದಾಗ I was in camp only. ಆ ರಿಸಲ್ಟ್ ಬಂದಾಗ I was in National Youth Exchange Program in Nepal. So ಅದು ಕ್ಯಾಂಪಲ್ಲಿ ನಾವು ಏನು ಮಾಡ್ತಾ ಇದ್ವಿ, used to climb the rock. Rock climb ಮಾಡ್ಬೇಕಾದ್ರೆ ನನ್ನ ಜೊತೆ ನನ್ನ ಫ್ರೆಂಡ್ ಒಬ್ಳು ಪವಿತ್ರ ಅಂತ, now she is also CTO in my batch. So she had called me. ಅವಳು ಕರ್ಬಿಟ್ಟು ಹಿಂಗೆ, ಅವಾಗ ನಮ್ಮ ಹತ್ರ ಒಂದು ಸ್ಮಾಲ್ 1100 ಫೋನ್ ಇರ್ತದೆ. ಆ ಫೋನಲ್ಲಿ ನಮ್ಮ ತಂದೆ ಫೋನ್ ಮಾಡಿ ಹೇಳ್ತಾ ಇದ್ರು. ನಾವೆಲ್ಲ ನಮ್ಮ ಫ್ರೆಂಡ್ಸಿಗೆ ಲೇ ಲೇ ಅಂತ ಕರಿತಾ ಇದ್ವಿ. Used to never call by name. ಲೇ ಲೇ ಲೇ, ಏನಾಗಿದೆ? ಅಟ್ಲೀಸ್ಟು ಅವಳು ನನ್ನ ಮೇಲೆ ಏರಿದ ಮೇಲಾದ್ರು ಹೇಳಬೇಕಿತ್ತು, ನನ್ನ ಕೆಳಗಡೆ ಇಳಿದ ಮೇಲಾದ್ರೂ ಹೇಳ್ಬೇಕಿತ್ತು. I the middle of the mountain, I'm just climbing the mountain, I'm doing the rock climbing. ಏನ್ ಹೇಳು? ಇಲ್ಲ, ನಿಂದೊಂದು ಸಬ್ಜೆಕ್ಟ್ ಹೋಗಿದೆ ಅಂತೆ. So I was like, okay, ನಿಂದೇನಾಯ್ತು ಅಂತ ಕೇಳಿದ್ರು. ನಂದು ಎರಡು ಸಬ್ಜೆಕ್ಟ್ ಹೋಗಿದೆ. So I was like very happy. <laughs> But jokes apart, jokes apart, at that point of time I was either on the down. ನಡುವೆ ತ್ರಿಶಂಕು ಸ್ಥಿತಿಯಲ್ಲಿದ್ದೆ. ನನ್ನ ಜೀವನದಲ್ಲೂ ಕೂಡ ತ್ರಿಶಂಕು ಸ್ಥಿತಿ ಆಗಿತ್ತು. ಯಾವತ್ತೂ ಜೀವನದಲ್ಲಿ ಫೇಲ್ಯೂರೇ ನೋಡಿರ್ಲಿಲ್ಲ ನಾನು. At one point of time somewhere I felt ಕೈ ಬಿಟ್ಬಿಡೋಣ, ಮುಗೀತು, ಇನ್ನು ನಾನು ವಾಪಸ್ ಹೋಗಿ ಅಪ್ಪನಿಗೆ ಹೆಂಗೆ ಮುಖ ತೋರಿಸ್ಲಿ? ಸೋ ಕಾಲ್ಡ್ ನನಗೆ ಯಾರು ಕಲ್ಲು ಒಗ್ದಿದ್ರು ಅವ್ರಿಗೆಲ್ಲ ಖುಷಿ ಪಡ್ತಾರೆ, ಹೆಂಗೆ ಮುಖ ತೋರಿಸ್ಲಿ? ನಾನು ಫೇಲ್ ಆಗಿಬಿಟ್ಟೆ, ಜೀವನನೇ ಮುಗೀತು ಅನ್ನೋ ಲೆವೆಲಿಗೆ ಇದ್ದಾಗ ನನ್ನ ಒಳಗಡೆ ಒಂದು, because ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಸಿಕ್ಕಾಪಟ್ಟೆ ಓದ್ತೀನಿ, ಎಲ್ಲ ಸಾಹಿತ್ಯಗಳನ್ನು ಓದ್ತೀನಿ. ಆ ಒಂದು ವಚನ, it gave me such a boost. ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ಒಂದು ಸಾಲು, it got me back. ಕೆಳಗಡೆ ಬಂದೆ, ಛಲ ಇರಬೇಕು, ಛಲ ಇರಬೇಕು ಅನ್ನೋದಂಥದ್ದು. ಮತ್ತು ಅದೊಂದು, ಮತ್ತು "Awake and arise, stop not till your goal is reached." ಈ ಎರಡು ಮಾತು. I came back, I cried. Then within one month in the same subject I scored 86 marks. ಎಲ್ಲಿ 32 ಮಾರ್ಕ್ಸು ತೆಗಿಯಕ್ಕೆ ಆಗಿರಲಿಲ್ಲ. Within one month I scored 86 marks. Then I promised myself, from now onwards I will not stop myself back ಅಂತ ಹೇಳಿ BSc admission ತೊಗೊಂಡು, because MBBS ಮತ್ತು ಇಂಜಿನಿಯರಿಂಗ್ ಟ್ರೈನ್ ಬಿಟ್ಟೋಗ್ಬಿಟ್ಟಿತ್ತು. ಅವೆರಡು ಟ್ರೈನ್ ಬಿಟ್ಟೋಗಿದ್ದಕ್ಕೆ ಇದ್ದಿದ್ದು ಒಂದೇ ಆಪ್ಷನ್ BScಗೆ ಹೋಗ್ಬೇಕಾಗಿತ್ತು. BScಗೆ ಹೋದೆ. From day one up till I Came out of my college, mine is 96.8% in BSc. ಇವತ್ತಿಗೂ ಅದನ್ನು ಯಾರೂ ಕ್ರ್ಯಾಕ್ ಮಾಡೋಕ್ಕಾಗಿಲ್ಲ. 96.8% the whole aggregation. ಅದಾದಮೇಲೆ I got two gold medals there. ಅದಾದಮೇಲೆ I wrote the KAS exam 2011. Exam ಬರೆದಾಗ, to my surprise, I was just 22 years and I was state fourth rank. I got DSP post. So ಯಾರ್ಯಾರು ಕಲ್ಲೊಗೆದ್ರು, ಪಿಕ್ಚರ್ अभी बाकी है. ಯಾರ್ಯಾರು ಕಲ್ಲೊಗೆದ್ರು ಅವ್ರಿಗೆಲ್ಲ ಭಾರ ಬಿಡ್ದು, ಈಶ್ವರನ ಮಗಳು DSP ಆಗ್ಬಿಟ್ಟಾಳೆ, ಡೈರೆಕ್ಟ್ DSP ಆಗ್ಬಿಟ್ಟಿದ್ದಾಳೆ, direct DSP ಆಗ್ಬಿಟ್ಟಿದ್ದಾಳೆ. ಎಲ್ಲ ಶಾಲು ಮಾಲ ಹಾರ ತಗೊಂಡ್ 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 ಬಂದ್ ಬಂದ್ ಸನ್ಮಾನ ಮಾಡಿದ್ದೆ ಮಾಡಿದ್ರು, ಸನ್ಮಾನ ಮಾಡಿದ್ದೆ ಮಾಡಿದ್ರು. ಅದೇನಾಯ್ತೋ ಗೊತ್ತಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ಬಿಡ್ತು. ಬಂದು ಜಾಬ್ ಬರಲಿಲ್ಲ. I was at the age of 22, I got the DSP post and I used to go and join the job. ಬಂದು ಜಾಬ್ ಬರಲಿಲ್ಲ. You just imagine ಎಂತಹ ಕಷ್ಟ, ಒಂದು ಐದಾರು ವರ್ಷ ಕುತ್ಕೊಂಡು ಓದಿರುವಂಥದ್ದು ಮತ್ತೆ ಬ್ಯಾಕ್ ಟು ಸ್ಕ್ವೇರ್ ಒನ್. ಅವಾಗ ಎಲ್ಲರೂ ಇವಳೇನು ಎಕ್ಸಾಮ್ ಸರಿಗೆ ಬರ್ದಿಲ್ಲ, ಅದಕ್ಕೆ ಎಲ್ಲ ಕೋರ್ಟಿಗೆ ಹೋಗಿದೆ. ಅಲ್ಲ ಸ್ವಾಮಿ, 362 ಜನದ ಕೋರ್ಟಿಗೆ ಹೋಗಿದೆ. 362 ಜನ ಸೆಲೆಕ್ಷನ್ ಆದ್ರದ್ದು ಬಂದಿಲ್ಲ ಜಾಬ್. ಅದ್ರಲ್ಲಿ ನಂದೊಬ್ಬಳದು ಹೆಂಗಾಗುತ್ತೆ? ಸೊ ಇವಳೇನೋ ಸರಿಯಾಗಿ ಬರ್ದಿಲ್ಲ, ಅದಕ್ಕೆ ಅದು ಕೋರ್ಟ್ ಹೋಗಿದೆ ಅಂತ ಮತ್ತೆ ಯಾರ್ಯಾರು ಸನ್ಮಾನ ಮಾಡಿದ್ರು, ಮತ್ತೆ ವಾಪಸ್ ಬ್ಯಾಕ್ ಸ್ಟ್ಯಾಬಿಂಗ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೆ I didn't see, it is always a testing sign. Again I went to Delhi, I studied for one more year. Then I was feeling ಬರೀ BSc ಮಾಡಿದ್ರೆ ಇದು ಏನು ಉಪಯೋಗ ಇಲ್ಲ ಅಂತೇಳಿ I came back. I studied for MSc. ಮಾಡುವಷ್ಟು ಟೈಮ್ ಇರಲಿಲ್ಲ because I wanted to do civil service at any cost. ನಾನಲ್ಲಿ ಯೂನಿವರ್ಸಿಟಿಗೆ ಹೋಗಿ ಒಂದು ಮಾತು ಕೇಳಿದೆ, ನನಗೆ ಸೈನ್ಸ್ ಥರ ಸಬ್ಜೆಕ್ಟ್ ಇರಬೇಕು, ದಿನಕ್ಕೆ ಎರಡೇ ಕ್ಲಾಸ್ ಇರಬೇಕು, ಅಂಥದ್ದು ಯಾವ್ದಾರ ಸಬ್ಜೆಕ್ಟ್ ಇದ್ರೆ ಹೇಳಿ, ನಾನು ಅಡ್ಮಿಷನ್ ಮಾಡಿಸ್ತೀನಿ ಅಂತೇಳಿ. ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಧಾರವಾಡದಲ್ಲಿ. ಅವ್ರು ಹೇಳಿದ್ರು, ಲಿಂಗ್ವಿಸ್ಟಿಕ್ಸ್ ಹೋಗ್ಬಿಡಿ ಮೇಡಮ್, ದಿನಕ್ಕೆ ಎರಡೇ ಕ್ಲಾಸು, ಸೈನ್ಸ್ ಥರ ಸಬ್ಜೆಕ್ಟ್ ಇದೆ ಅಂತ. ತಳ ಬುಡನೂ ಗೊತ್ತಿರಲಿಲ್ಲ, ಲಿಂಗ್ವಿಸ್ಟಿಕ್ಸ್ ಜಾಯ್ನ್ ಆದೆ. But I made sure that I attended both the classes and I started teaching and I started studying every day, 13 to 14 hours I used to invest in myself, in my studies, up till the next notification. So ಅಲ್ಲಿಗೆ ಮನೇಲಿ ಸ್ಟಾರ್ಟ್ ಆಯಿತು. 24 ವಯಸ್ಸಾಯಿತು, 25 ವಯಸ್ಸಾಯಿತು, ಮದುವೆ ಮಾಡೋಣ, ಮದುವೆ ಮಾಡೋಣ, ಮದುವೆ ಮಾಡಿ ಕಳ್ಸೋಣ, ಹೊತ್ತಾಕೋಣ, ಹೊತ್ತಾಕೋಣ, ಇದೇ ಸ್ಟಾರ್ಟ್ ಆಯಿತು. ಒಂದಿನ ಫೋನ್ ಸ್ವಿಚ್ ಆಫ್ ಮಾಡಿ ನಮ್ಮ ಅಪ್ಪಗೆ ಹೇಳಿದೆ ನಾನು. ಸ್ವಿಚ್ ಆಫ್ ಮಾಡಿ ಲೈಬ್ರರಿಗೆ ಹೋಗಿ ಕುತ್ಕೊಂಡ್ಬಿಟ್ಟೆ. ನಮ್ಮಪ್ಪ ಲೈಬ್ರರಿಗೆ, ಅವ್ರಿಗೆ ಗೊತ್ತು ನಾ ಎಲ್ಲೂ ಹೋಗಲ್ಲ ಲೈಬ್ರರಿ ಬಿಟ್ಟು ಅಂತ. ಲೈಬ್ರರಿ ಹುಡ್ಕೊಂಡ್ ಬಂದ್ರು, ನೈಟ್ 12 ಗಂಟೆಗೆ ಬಂದ್ರು. ನೀ ಏನಾದರೂ ಮದುವೆ ಮಾಡ್ತೀನಿ ಅಂತಂದ್ರೆ ನಾನಂತೂ ಲವ್ ಮಾಡೋರ ಮಗಳೇ ಅಲ್ಲ, ಓಡೋಗೋ ಮಗಳು ಅಲ್ಲ, ನಾನು ಯಾರ ಸಾವಾಸಕ್ಕೂ ಬೀಳೋಳಲ್ಲ. ನನಗೇನಿದ್ರು ನಾನು ಸಿವಿಲ್ ಸರ್ವಿಸ್ ಆಗಬೇಕು, DSPನೇ ಆಗಬೇಕು, ಹಿಮಾಲಯಕ್ಕೆ ಹೋಗ್ಬಿಡ್ತೀನಿ, ಸನ್ಯಾಸಿ ಆಗ್ಬಿಡ್ತೀನಿ, ನಾನು ಹುಡುಕಕ್ಕೂ ಆಗಲ್ಲ ನೀನು ಅಂತ ಹೇಳಿದೆ ನಮ್ಮ ಅಪ್ಪಗೆ. Because that is how it is. So ಅದಾದ್ಮೇಲೆ ಅಪ್ಪ, then he said okay.
ಅಲ್ಲಿ ಎರಡು ಗೋಲ್ಡ್ ಮೆಡಲ್ ಬಂತು. 87 percentage in MSc. I got two gold medals, and by default I got admission to PhD also. ನಮ್ಮ ಅಮ್ಮ ಏನಂದ್ರೆ, "ಓದ್ ನೀನು, ಓದ್ ನೀನು, ಓದ್ ನೀನು." ಅಮ್ಮ is a teacher. She is always like, "ನೀನು ಓದ್ತಾ ಇರು." ಈಗೂ ಬಿಡ್ತಾ ಇಲ್ಲ ಅಮ್ಮ. "ಈಗೂ ನೀನು US ಹೋಗು, you do ಏನು ಪೋಸ್ಟ್ ಡಾಕ್." ಸೊ ಅಮ್ಮನ ದಯದಿಂದ BSc, MA, ನಾವು last year I completed my PhD in the job only. So that is our Doctor Priyadarshini ನಾವು. ಸೊ ಅದಾದ್ಮೇಲೆ 2014 ಕಾಲ್ಫರ್ ಆಯಿತು. ಎಕ್ಸಾಮಿನೇಷನ್ ಎಷ್ಟು ಪಕ್ಕ ಮಾಡಿದೆ ಅಂತಂದ್ರೆ, I wrote 40 papers before I wrote the examination. I attended 10 interviews before went the main interview. Last exam ಬರ್ಬೇಕಾದ್ರೆ, see, civil service is a very big game. It's a very big game. ಆದರೆ I was so confident. I told my dad, "ಪಪ್ಪ, ಒಂದು ಜಾಬ್ ಪಕ್ಕ ಆಗತ್ತೆ, ನೀನು ತಲೆ ಕೆಡಿಸ್ಕೊಬೇಡ" ಅಂತ ಹೇಳಿ. And to my surprise, when the result came, I was again selected as DYSP for the second time in the whole history of KPSC. In 2011 also I'm DSP fourth rank. In 2017 also I'm DSP seventh rank. So same post.